ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ Hampi by sky ಅಂದರೆ ಆಕಾಶದಲ್ಲಿ ಹೆಲಿಕಾಪ್ಟರ್ನ ಮೂಲಕ ನೀವು ಹಂಪಿಯನ್ನು ನೋಡಬಹುದು, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸೊ ವೀಕ್ಷಕರೇ, ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಹಂಪಿ ಉತ್ಸವ ನಡೀತಾ ಇದೆ ಭರ್ಜರಿಯಾಗಿ. ಸೊ ಈ ಒಂದು ಹಂಪಿ ಉತ್ಸವದ ವಿಶೇಷವಾಗಿ ಫೆಬ್ರವರಿ ಒಂದನೇ ತಾರೀಕಿನಿಂದ ಫೆಬ್ರವರಿ ಐದನೇ ತಾರೀಕಿನವರೆಗೂ Hampi by sky ಅಂದರೆ ಆಕಾಶದಲ್ಲಿ ಹೆಲಿಕಾಪ್ಟರ್ ಮೂಲಕ ಹಂಪಿಯನ್ನು ನೀವು ನೋಡಬಹುದು. ಸೊ ಒಬ್ಬರಿಗೆ ಏನು ಚಾರ್ಜ್ ಆಗುತ್ತಪ್ಪ ಅಂತಂದರೆ ಒಬ್ಬರಿಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ಎಷ್ಟು ನಿಮಿಷಗಳವರೆಗೆ ನೀವು ಹಂಪಿಯನ್ನು ಹೆಲಿಕಾಪ್ಟರ್ನಲ್ಲಿ ನೋಡಬಹುದಪ್ಪ ಅಂತ ಅಂದರೆ ಸುಮಾರು ಆರರಿಂದ ಏಳು ನಿಮಿಷ ನೀವು ಹೆಲಿಕಾಪ್ಟರ್ ಮೂಲಕ ಆಕಾಶದಿಂದ ಹಂಪಿಯನ್ನು ನೋಡಬಹುದು. ಮತ್ತು ಸಣ್ಣ ಮಕ್ಕಳಿಗೂ ಸೇಮ್ ಪ್ರೈಸಾ ಅಂತ ಕೇಳೋದಾದರೆ, ಸೊ ಎರಡು ವರ್ಷದ ಒಳಗಿರುವಂತಹ ಮಕ್ಕಳಿಗೆ ನೀವು ಏನು ಪೇ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಎರಡು ವರ್ಷದ ಮೇಲ್ಪಟ್ಟು ಏನು ಮಕ್ಕಳು ಇರ್ತಾರಲ್ಲ, ಸೊ ಅವ್ರಿಗೂ ಸಹ ಸೇಮ್ ಪ್ರೈಸ್ ಇರುತ್ತೆ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಪ್ರತಿ ಐದು ನಿಮಿಷಗಳಿಗೊಮ್ಮೆ ಹೆಲಿಕಾಪ್ಟರ್ ಇಲ್ಲಿ ರೆಡಿ ಇರ್ತವೆ. ಸೊ ಎರಡರಿಂದ ಮೂರು ಹೆಲಿಕಾಪ್ಟರ್ ಇದಾವೆ ಅನ್ಕೋತೀನಿ ನಾನು, ಸಿಕ್ಕಾಪಟ್ಟೆ ಇದಾವೆ ಎಲ್ಲ ಗೊತ್ತಿಲ್ಲ, ಐದೈದು ನಿಮಿಷಕ್ಕೆಲ್ಲ ಒಂದೊಂದು ಬರ್ತಾ ಇದ್ದವು. ಸೊ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಒಟ್ಟಾರೆಯಾಗಿ ನೀವು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಜೇಬಲ್ಲಿ ಇಟ್ಕೊಂಡು ಕಮಲಾಪುರ್ಗೆ ಹೋದರೆ, ಅಂದರೆ ಹಂಪಿಂದ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಕಮಲಾಪುರ ಇದೆ. ಸೊ ಇಲ್ಲಿಂದ ಶುರು ಮಾಡ್ತಾರೆ. ಸೊ ಇಲ್ಲಿ ಬಂದು ನೀವು ದುಡ್ಡು ಕೊಟ್ಟು ಹೆಲಿಕಾಪ್ಟರ್ ಮೂಲಕ ಹಂಪಿಯನ್ನು ನೋಡಬಹುದು. ಬನ್ನಿ, ಹೆಲಿಕಾಪ್ಟರ್ ಯಾವ ಥರ ಬರ್ತಾ ಇದೀವಿ, ಯಾವ ಥರ ಹಾರಾಡ್ತಾ ಇದೀವಿ ಅನ್ನೋದನ್ನು ನೋಡ್ಕೊಂಬರೋಣ.
ಒಂದ್ ನಿಮಿಷ ಒಂದ್ ನಿಮಿಷ ಅವ್ರ ಹೆಸರು ಹೇಳ್ತಾ ಇದ್ದಾರೆ. ಮಹೇಶಣ್ಣ, ಅವ್ರ ಹೆಸರು ಹೇಳಿ. ಮಹೇಶಣ್ಣ.
ಕನ್ನಡ ಅರ್ಥ ಆಗತ್ತಾ? ಕನ್ನಡ ಅರ್ಥ ಆಗತ್ತಾ? ಇಲ್ಲ, ನಾನೇ ಬಾಡಿಗೆ. ನಿಜ ಬಾಡಿಗೆ.